ಮುಗಿಸ್ಕೊಂಡು ಮನೆಗೆ ಬಂದ್ರಿ. ಇವರು ಆನ್ ಸಪೋರ್ಟ್ ಆನ್ ಸಪೋರ್ಟ್ ಅಂತಿದ್ದಾರೆ. Thank you brother, thank you. ಅಕ್ಕ, ನನಗೆ ಈ ಗೊಂಬೆ ಕೊಟ್ಬಿಡಿ. ಯಾಕೆ ಬ್ರದರ್, ಗೊಂಬೆ ಕೊಡಬೇಕಾ? ಸೊ ಕಾಮಿಡಿ ಮಾಡ್ಲಿಕ್ಕೆ ಯೂಸ್ ಆಗುತ್ತೆ ಅಂತೇಳಿ. ಓಕೆ ಓಕೆ, ಖಂಡಿತ ನಿಮ್ಮನ್ನು ಭೇಟಿ ಆದಾಗ ಒಂದು ದೊಡ್ಡ ಗೊಂಬೆ ತಂದು ಕೊಡ್ತೀನಿ. ಹಾಯ್ ಅಕ್ಕ, ಹುಲಿ ಹುಲಿ ಬಂತ. ಮಂಜು ಅವರೇ ಹಾಯ್ ಹಾಯ್, ನಮಸ್ತೆ, ಬರ್ರಿ ಬರ್ರಿ, welcome welcome my channel. So tea ಅಕ್ಕ, ಟೀ ಆಯ್ತಾ ಅಕ್ಕ ಅಂತ ಕೇಳ್ತಿದಾರೆ. ಟೀ ಆಯ್ತು, ಟೀ ಆಯಿತು ಮಂಜು ಅವ್ರು, ನಿಮ್ದು ಆಯ್ತಾ? ನೋಡ್ರಿ, ಬಳ್ಳಾರಿ ಹುಲಿ ಅವರು ಎಂಟ್ರಿ ಆದರು. ಬಳ್ಳಾರಿ ಹುಲಿ ಮಂಜು ಅವರು. ನಾನು ಲೈವ್ ಮಾಡಿಲ್ಲ ನಿಮಗೋಸ್ಕರ ಇವತ್ತು. ಅಯ್ಯೋ ಹೌದಾ, ನಿಮ್ಮದು ಸೇಮ್ ಟೈಮಿಂಗ ಇವತ್ತು ಲೈವ್ದು? ಇಲ್ಲ, ನಾನು 7:30ಗೆ ಬೇಗ ಬಂದುಬಿಟ್ಟೆ ಇವತ್ತು. ಯಾಕಂತ ಹೇಳಿದ್ರೆ ಫ್ರೀ ಇದ್ದೆ, ಹೊರಗಡೆ ಕೆಲಸ ಅಂದರೆ ಇವತ್ತು ಫೀಲ್ಡಿಗೆ ಹೋಗಲಿಲ್ಲ. ಸೊ ಅದಕ್ಕಾಗಿ ಲೈವಿಗೆ ಬಂದೆ. ನಿಮ್ಮದು ಲೈವ್ ಇತ್ತಾ ಇವತ್ತು 7:30ಗೆ? ಮಂಜು ಬ್ರೋ, ನೀವು ಲೈವ್ನಲ್ಲಿ ನೋಡು, ಕಮೆಂಟು ಶೋ ಆಗ್ತಾ ಇಲ್ಲ. ಮಂಜು ಬ್ರೋ, ನಿಮ್ಮ ಲೈವ್ನಲ್ಲಿ ನಮ್ಮದು ಕಮೆಂಟು ಶೋ ಆಗ್ತಾ ಇಲ್ಲ. ಮಂಜು ಹುಲಿ ಹುಲಿ ಅಂತಿದಾರ ನೋಡ್ರಿ. ಮಂಜು, ನಿಮ್ಮ ಒಂದು ಲೈವಲ್ಲಿ ಏನೋ ಪ್ರಾಬ್ಲಮ್ ಆಗಿರ್ಬೇಕು ಅನ್ನಿಸ್ತೈತಿ, ಯಾಕೋ ಕಮೆಂಟ್ ಶೋ ಆಗ್ತಾ ಇಲ್ಲ ಅಂತ ಹೇಳ್ತಿದಾರೆ ಅವರು. ಯಾಕೆ ಹೇಳಿ ಅಂತಿದಾರ. ಕಪಿಲ್ ಅವ್ರು ಕೇಳ್ತಿದಾರೆ, ನಿಮ್ಮ ಒಂದು ಲೈವಲ್ಲಿ ಯಾಕೋ ಮೆಸೇಜಸ್ಸು ಶೋ ಆಗ್ತಾ ಇಲ್ಲ, ತೋರಿಸ್ತಾ ಇಲ್ಲ ಮೆಸೇಜಸ್ ಅಂತೇಳಿ. ಏನೋ ಆಗಿದೆ SK bro. ಹೋ ಹೌದಾ, ಏನೋ ಪ್ರಾಬ್ಲಮ್ ಆಗಿರಬೇಕು. ಇಲ್ಲ ಬಿಡ್ರಿ, ಅವರು ಸರಿ ಮಾಡ್ಕೋತಾರೆ. 2.3 ಆಯಿತು, ಮುಂದೆ ಆಗ್ತಾ ಇಲ್ಲ. ಸೊ ಹೌದಾ, okay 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 okay. Manju ಲೈಕನ್ನು ಕೊಡ್ರಿ, ಕಪಿಲ್ ಲೈಕನ್ನು ಕೊಡ್ರಿ, ಮಂತು ಅಣ್ಣ ಲೈಕನ್ನು ಕೊಡ್ರಿ. ಯಾರಾದರೂ ಹೈಡ್ ಮಾಡಿರ್ತಾರೆ ಅಕ್ಕ. ಓ ಹೌದಾ, ಓಕೆ ಓಕೆ ಓಕೆ. ಸೊ ಹಿಂಗೂ ಇರ್ಬೋದಾ? Like done, thank you thank you. SK brother, ನಾಳೆ ರಿಟರ್ನ್ ಕೊಡಿ, ನಿಮಗೆ ಚಿಂತಾಗಿದೆ. SK brother, Kapil ಅವರೇ ಮಾಂತು ಏನೋ ಕೇಳ್ತಿದ್ದಾರೆ ನೋಡ್ರಿ. ಮಂಜು ಹ್ಞೂ ಅಂತಿದ್ದಾರೆ. ಲೈಕ್ ಮಾಡೋದಕ್ಕೆ ಎಲ್ಲರಿಗೂ thank you, thank you so much. Okay bro, ನಾಳೆ ಜಾಯಿನ್ ಆಗ್ತೀನಿ. ಮಾಂತು ನಾಳೆ ಜಾಯಿನ್ ಆಗ್ತಾರೆ ಅಂತ ಹೇಳ್ತಿದ್ದಾರೆ. ಮಂಜು ಅಥವಾ ಬ್ಲಾಕ್ ಮಾಡಿರ್ಬೋದು. ಓಕೆ ಓಕೆ, ಕನೆಕ್ಟ್ ಆಗಿದೆ, thank you thank you. Connect ಆಗಿದ್ದಾರೆ ಅಂತ ಹೇಳ್ತಿದ್ದಾರೆ ಮಂತು ಅಣ್ಣ. ಸೊ ಒಬ್ರಿಗೊಬ್ರು ಕನೆಕ್ಟ್ ಆಗಿ ಹೆಲ್ಪ್ ಮಾಡಿ, ಸಪೋರ್ಟ್ ಮಾಡಿ. Okay okay, SK bro, SK bro ಅವ್ರಿಗೆ thank you ಹೇಳ್ತಿದ್ದಾರೆ ಮಂಜು ಅವರು. Thank you so much.
ಮಂಜು ಬ್ರದರ್, ಏನಾದರೂ ಕೆಲಸ ಮಾಡ್ಕೊಂಡಿದ್ದೀರಾ ಅಥವಾ ಫುಲ್ ಟೈಮ್ ಯೂಟ್ಯೂಬ್ ವರ್ಕ್ ಮಾಡ್ತೀರಾ? ಮಾಂತು ಅಣ್ಣ, ನಿಮಗೆ ನಾಳೆ ರಿಟರ್ನ್ ಮಾಡ್ತೀನಿ. ಓಕೆ ಓಕೆ ಕಪಿಲ್, ನಾಳೆ ರಿಟರ್ನ್ ಮಾಡಿ. SK ಅಣ್ಣ, ಓಕೆ, thank you. ನಮಗೂ ಸ್ವಲ್ಪ ಕನೆಕ್ಟ್ ಆಗಿ ಫ್ರೆಂಡ್ಸ್, ರಿಟರ್ನ್ ಜಾಸ್ತಿ ಮಾಡ್ತೇನೆ ಅಲ್ವಾ ಅಕ್ಕ? ಹೌದು ಹೌದು, <laughs> ಜಾಸ್ತಿ ಮಾಡ್ತಾರವರು. ಚೀನು ಸೂಪರ್ ಅಂತ ಕಳಿಸಿದ್ದಾರೆ. Welcome welcome sister. Okay ಸಿಸ್ಕೆ. ಮಂಜು ಅಣ್ಣ, ಆಲ್ರೆಡಿ ನಿಮಗೆ ಕನೆಕ್ಟ್ ಆಗಿದ್ದೀನಿ. ಸೊ ನಮ್ಮ ಮಂತು ಬ್ರದರ್ ಅವರು ಕನೆಕ್ಟ್ ಆಗಿದ್ದಾರೆ ಅಂತ ಹೇಳ್ತಿದ್ದಾರೆ. ಓಕೆ, ಗೊತ್ತಿರ್ಬೇಕು ಅನಿಸ್ತೈತಿ. ಆನ್ ಸಪೋರ್ಟ್ ಅಂತ ಹೇಳ್ತಿದ್ದಾರೆ ನಮ್ಮ ಒಂದು ಕಪಿಲ್ ಅವರು. Thank you so much brother. ಅಕ್ಕ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ? ಹೌದು, ಓಕೆ ಓಕೆ ಬ್ರೋ ಅಂತ ಹೇಳ್ತಿದ್ದಾರೆ. ನೋಡಿ, ಇಲ್ಲಿ ನಮ್ಮ ಚೀನು ಅಂತಕ್ಕಂಥವ್ರು ಏನು ಮಾಡಿದಾರೆ ಅಂತಂದ್ರೆ, ಅವರು ಸಹಿತ ಲೈವ್ಗೆ ಜಾಯ್ನ್ ಆಗಿದ್ದಾರೆ. ಅಕ್ಕ ಹಾಯ್, ಖುಷಿ ಆಯಿತು. I think ನಿಮ್ಮದು DP ನೋಡಿದ್ರೆ ಏನೋ ಬೇರೆ, ನಾವು ನಿಮಗೆ ಕನೆಕ್ಟ್ ಆಗಿದ್ದೀವಿ ಆಲ್ರೆಡಿ ಅನ್ನಿಸ್ತಾ ಇದೆ. ಸೊ ನೇಮ್ ಚೇಂಜ್ ಮಾಡಿದ್ದೀರಿ ಇವು ಚಾನಲ್ದು, ಗೊತ್ತಾಗ್ತಾ ಇಲ್ಲ.